ತಾಂತ್ರಿಕತೆ ಬಳಸಿದರೆ ಎಷ್ಟೊಂದು ಪ್ರಯೋಜನ ನೋಡಿ. ವಿಶ್ವವಿದ್ಯಾನಿಲಯವೊಂದರಲ್ಲಿಯ ಅವಾಂತರವನ್ನು ತಾಂತ್ರಿಕತೆ ಬಳಸಿ ಜಗತ್ತಿಗೆ ತಿಳಿಸಿದ ವರದಿ ಇದು. ಹೌದು, ಅದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಡಗಂಚಿಯಲ್ಲಿರುವ karnataka ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಅಲ್ಲಿ RSS ಸಭೆ ನಡೆಸಿದೆ. ಕುಲಪತಿ, ಕುಲ ಸಚಿವರು, ಹಿರಿಯ ಪ್ರಾಧ್ಯಾಪಕರ ಉಪಸ್ಥಿತಿಯಲ್ಲೇ ನಡೆದ ಸಭೆ ಅದು. ಆ ಸಭೆಯ ಕೊನೆಯಲ್ಲಿ ಆರ್ ಎಸ್ನ ಧ್ಯೇಯ ಗೀತೆಯಾದ ನಮಸ್ತೆ ಸದಾವತ್ಸಲೆ ಇದನ್ನು ಹಾಡಿದ್ದಲ್ಲದೆ ಎಲ್ಲರೂ ಎದ್ದು ನಿಂತು RSS ಕಾರ್ಯಕರ್ತರಂತೆ ಕೈ ಎದೆಗೆ ಅಡ್ಡ ಹಿಡಿದು ನಿಂತಿರುವ ಹಾಗೂ ಭಗವದ್ಧ್ವಜಕ್ಕೆ ನಮಸ್ಕರಿಸುವ ಮಾಹಿತಿ ಬರ್ತಾ ಇದೆ. ಸರ್ಕಾರಿ ಸಂಸ್ಥೆಯ ಮುಖ್ಯಸ್ಥರು ಮುಂದೆ ನಿಂತು ತಮ್ಮ ಸಂಸ್ಥೆಯ ಆವರಣದಲ್ಲಿ RSS ಸಭೆ ನಡೆಸಿದ್ದು ಗೊತ್ತಾಗಿದ್ದು ಹೇಗೆ ಅಂದರೆ, ಅದೇ ಸಂಸ್ಥೆಯ ಸಂಶೋಧನಾ ವಿದ್ಯಾರ್ಥಿಗಳು ಮಾಡಿದ video ರೆಕಾರ್ಡ್ನಿಂದ. ಹಾಗೆಂದು ಅಲ್ಲಿದ್ದವರು video ಮಾಡಲು ಅವಕಾಶ ನೀಡಿದ್ದಾರೆ ಎಂದು ಅಂದುಕೊಂಡರೆ ಅದು ಅಲ್ಲ, ಹಾಗೆ ಅಲ್ಲ. ಬೋಧಕ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಸಭೆಯ ಕೊನೆಯಲ್ಲಿ RSS ಗೀತೆಯನ್ನು ಸಾಮೂಹಿಕವಾಗಿ ಹಾಡುತ್ತಿರುವುದನ್ನು ಗಮನಿಸಿದ ಕೆಲವು ಸಂಶೋಧನಾ ವಿದ್ಯಾರ್ಥಿಗಳು, ಅಂದರೆ ಅದೇ ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿದ್ಯಾರ್ಥಿಗಳು ತಮ್ಮ ಮೊಬೈಲ್ನಲ್ಲಿ video ಮಾಡಿಕೊಳ್ತಾ ಇದ್ರು. ಇವರು video ಮಾಡುತ್ತಿರುವುದನ್ನು ಗಮನಿಸಿದ ಆರ್ ಎಸ್ ಎಸ್ನ ಕೆಲ ಕಾರ್ಯಕರ್ತರು ಹಾಗೂ ಸಂಘ ಪರಿವಾರದ ಹಿನ್ನೆಲೆಯುಳ್ಳ ಕೆಲ ಬೋಧಕ ಸಿಬ್ಬಂದಿ ಸಂಶೋಧನಾ ವಿದ್ಯಾರ್ಥಿಗಳ ಕೈಯಿಂದ ಮೊಬೈಲ್ ಕಿತ್ಕೊಂಡರು. ಬೆದರಿಕೆ ಹಾಕಿ video ಡಿಲೀಟ್ ಮಾಡಿಸಿದ್ದಾರೆ. ಡಿಲೀಟ್ ಮಾಡಿಸಿದ video ಹೊರಗೆ ಬಂದದ್ದು ಹೇಗೆ? ಈ ಪ್ರಶ್ನೆ ಸಹಜವಾಗಿ ನಿಮ್ಮಲ್ಲಿ ಹೇಳಬಹುದು. ಅದಕ್ಕೆ ಆರಂಭದಲ್ಲಿ ಹೇಳಿದ್ದು ತಾಂತ್ರಿಕತೆ ಬಳಸಿದರೆ ಎಷ್ಟೊಂದು ಪ್ರಯೋಜನ ಇದೆ ನೋಡಿ ಅಂತ. ಸಂಶೋಧನಾ ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ತಾ ಇರುವುದನ್ನು ಗಮನಿಸಿದ್ದ ಸಂಘ ಪರಿವಾರದ ಕಾರ್ಯಕರ್ತರು ಕೂಡಲೇ ಮೊಬೈಲನ್ನು ಕಸಿದುಕೊಂಡು ಸೆರೆ ಹಿಡಿದಿದ್ದ ವಿಡಿಯೋವನ್ನು, ಫೋಟೋಗಳನ್ನು ಡಿಲೀಟ್ ಮಾಡಿಸಿದ್ದಾರೆ. ಸಂಶೋಧನಾ ವಿದ್ಯಾರ್ಥಿಗಳ ಮೇಲೆ ಬಸವರಾಜ್ ರೋಣರ್ ಅವರ ಶಿಷ್ಯವರ್ಗ ಹಲ್ಲೆಗೆ ಮುಂದಾಗಿದ್ದಲ್ಲದೆ ಮೊಬೈಲ್ ಕಸಿದುಕೊಂಡಿದೆ, ಅಲ್ಲದೆ video ಡಿಲೀಟ್ ಮಾಡು, ಇಲ್ಲವಾದರೆ ಪರಿಣಾಮ ಸರಿ ಇರುವುದಿಲ್ಲ ಎಂಬ ಬೆದರಿಕೆಯನ್ನು ಒಡ್ಡಿದ್ದಾರೆ ಎಂಬ ಮಾಹಿತಿಯನ್ನು ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ನಂದಕುಮಾರ್ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಕುಲ ಸಚಿವರೇ, ಯಾಕಂದ್ರೆ ನಮ್ಮಲ್ಲಿ ಕುಲ ಸಚಿವರಿಂದ ಕಾಲು ಬಿಟ್ಕೊಳ್ಳೋ ಕಾಲು ಬೀಳ್ತಾರಲ್ಲ video ಇದ್ದವು. ಅವು ಏನಾಯಿತು, ಈ ಹುಡುಗರು ಎಲ್ಲ ನೋಡಿ ನಮ್ಮ ಹುಡುಗರು ಇದ್ದವು ಹೋಗಿ ಮುಂದೆ ನಿಂತು ಕಿಸೆ ಇಟ್ಕೊಂಡು video ಮಾಡಕತ್ತಿದ್ರು. ಅವ್ರು ಏನಂದ್ರೆ ಅವ್ನ ಮೊಬೈಲ್ ನೋಡಿ ಕಸ್ಕೊಂಡ್ರು. ನೀನು ಯಾಕೆ video ಮಾಡಕತ್ತಿ, ನೀನು ಯಾಕೆ ಬಂದು, ಇದಕ್ಕಿಂತ ದೊಡ್ಡ ಪ್ರೋಗ್ರಾಮ್ ಮಾಡ್ತೀವಿ ನಾವು, ಸುಮ್ಮನೆ video ವಿಡಿಯೋಗ್ರಾಫರ್ ಕರಿತೀವಿ, ಇವೆಲ್ಲ ಬೇಡ ತೆಗಿ ಅಂತ ಕೇಸಿ ಮೊಬೈಲ್ ಕಸ್ಕೊಂಡು ಕಿಸೆಗೆ ಇಟ್ಕೊಂಡ್ಬಿಟ್ರು. ಅವ್ನು ಕಿಸ್ಕೊಂಡ ತಕ್ಷಣ ನಮ್ಗೆ ಬೇರೆ ಕಡೆ ಬಂದು ನಾನು ಯಾವ ಮೊಬೈಲ್ ಯಾಕೆ ಕಸ್ಕೊಳ್ತೇಪ್ಪ, ಒಬ್ಬ ರಿಸರ್ಚ್ ಸ್ಕಾಲರ್ ಫೋನ್, ಒಬ್ಬ ರಿಸರ್ಚ್ ಸ್ಕಾಲರ್ ಯಾಕೆ ಕಸ್ಕೊಳ್ತೀನಿ ನೀನು? ಇದಕ್ಕೆ ವಿಶ್ವವಿದ್ಯಾಲಯಗಡೆ ಅನೇಕ ಪ್ರೋಗ್ರಾಮ್ಗಳು ನಡೀತಾವೆ, ಫೋಟೋ ತೆಗಿತೀವಿ, video ಮಾಡ್ತೀವಿ, ಎಲ್ಲ ಮಾಡ್ತೀವಿ. video ಮಾಡ್ಬೇಡ ಅಂತಂದ್ರೆ ಇದು ಇಲ್ಲಿಗಲ್ ಆಗಿ ಏನೋ ನೀವು ತಪ್ಪು ಮಾಡ್ತಾ ಇದ್ದೀರ ಅಂತ ಅರ್ಥ, ಕಾನೂನು ಬಾಹಿರ ಚಟುವಟಿಕೆ ಇದು ಅಂತ ಅರ್ಥ. ಯಾಕೆ ನೀನು ಮಾಡ್ತೀನಿ ಅಂದ್ರೆ ಅವೆಲ್ಲ ಏನು ಕೇಳಬಾರ್ದು, ಈಗ ಸೀದಾ ಡಿಲೀಟ್ ಮಾಡು, ಆಯ್ತು ನಾ ಫೋನ್ ಕೊಡಲ್ಲ, ಏನು ಮಾಡ್ಕೊಂತ ಮಾಡ್ಕೊ ಹೋಗಂತೆ. ಫೋನ್ ಕಸ್ಕೊಂಡು ಅವ್ನ ಇಡೀ ವೀಡಿಯೋಗಳನ್ನ ಮಾಡಿದ ಎಲ್ಲ ವೀಡಿಯೋಗಳನ್ನ ಡಿಲೀಟ್ ಮತ್ತು ಪರ್ಮನೆಂಟ್ ಡಿಲೀಟ್ ಎಲ್ಲ ಹೊಡೆದು ಇನ್ನೊಂದ್ಸಲ ಹಿಂಗೆ ಮಾಡಿದ್ ನೋಡು ಅಂತ ಅವನಿಗೆ ಏನಂದ್ರೆ ಕೈಯಾಗ ಕೊಟ್ಟು.
ರಿಕಾರ್ಡ್ ಆಗಿದ್ದ ವಿಡಿಯೋವನ್ನು ಆ ಕ್ಷಣದಲ್ಲಿ ಅಲ್ಲಿ ಇರುವವರನ್ನು ಎದುರಿಸಲಾಗದೆ ಡಿಲೀಟ್ ಮಾಡಿದ್ದ ವಿದ್ಯಾರ್ಥಿಗಳು ಆ ಬಳಿಕ ಮೊಬೈಲ್ ಪರಿಣಿತರನ್ನು ಸಂಪರ್ಕಿಸಿದ್ದಾರೆ.
ಗೂಗಲ್ನ ನೆರವಿನೊಂದಿಗೆ ಡಿಲೀಟ್ ಮಾಡಿಸಿದ್ದ ಆ ವಿಡಿಯೋವನ್ನು ವಿಡಿಯೋ ರಿಸ್ಟೋರ್ ಟೂಲ್ ಮತ್ತು ವಿಶೇಷ ಮೊಬೈಲ್ ಆ್ಯಪ್ನ ನೆರವಿನಿಂದ ಮರುಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಡಗಂಚಿಯಲ್ಲಿರುವ karnataka ಕೇಂದ್ರೀಯ ವಿಶ್ವವಿದ್ಯಾಲಯದ ಅತಿಥಿ ಗೃಹದಲ್ಲಿರುವ ಕಾರ್ಯಕ್ರಮದ ಕೊನೆಯ ಕ್ಷಣದ video. ದೇಶದ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕೇಸರೀಕರಣ ಮಾಡುವ ಪ್ರಯತ್ನ ನಡೀತಾ ಇದೆ, ಇದು ಚರ್ಚೆ ನಡೀತಾ ಇದೆ. ಸೊ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಈಗ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಸಿಕ್ಕಿದೆ ನಮಗೆ. ಜುಲೈ ಹದಿನೆಂಟರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಭೆ ನಡೆದಿದೆ. ಇದು ಸದ್ಯ ಭಾರಿ ವಿವಾದಕ್ಕೆ ಎಡೆಮಾಡಿಕೊಟ್ಟಿದೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದ ಐದಾರು ಮಂದಿ RSS ಪ್ರಮುಖರು ಗುರುವಾರ ವಿಶ್ವವಿದ್ಯಾನಿಲಯದ ಅತಿಥಿ ಗೃಹದಲ್ಲಿ ಸಭೆ ನಡೆಸಿದ್ದಾರೆ. RSS ಈ ದೇಶದಲ್ಲಿ ಸ್ಥಾಪನೆಗೊಂಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ತುಂಬಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಕಲಬುರಗಿ ಭಾಗದಲ್ಲಿ ಸಂಘದ ಚಟುವಟಿಕೆಗಳನ್ನು ವಿಸ್ತರಿಸುವ ಬಗ್ಗೆ ಅಲ್ಲಿ ಚರ್ಚೆ ನಡೆದಿದೆ. ಹಿಂದಿಯಲ್ಲಿ ಅಲ್ಲಿದ್ದವರು ಮಾತನಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕೆಲವು ಸಂಶೋಧನಾ ವಿದ್ಯಾರ್ಥಿಗಳು ಈ ಮಾಹಿತಿಯನ್ನು ನಮಗೆ ಹಂಚಿಕೊಂಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ RSS ಭದ್ರವಾಗಿ ನೆಲೆಯೂರಿದೆ, ಅದನ್ನು ದಕ್ಷಿಣ ಭಾರತಕ್ಕೂ ವಿಸ್ತರಿಸುವ ಅವಶ್ಯಕತೆ ಇದೆ. ಕಲಬುರಗಿ ವಿಮಾನ ನಿಲ್ದಾಣದ ಬಳಿ ಮುಂದಿನ ದಿನಗಳಲ್ಲಿ ಬೃಹತ್ ಸಮಾವೇಶ ನಡೆಸುವ ಯೋಜನೆ ರೂಪಿಸಲಾಗಿದೆ. ಯಾವ ಸರ್ಕಾರಕ್ಕೂ ಯಾವ ಸಚಿವರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದಲೇ ಇದನ್ನು ಪ್ರಾರಂಭಿಸಬೇಕಿದೆ ಎಂಬ ಚರ್ಚೆ ಆ ಸಭೆಯಲ್ಲಿ ನಡೆಯಿತು ಎಂಬ ಮಾಹಿತಿಯನ್ನು ಕೂಡ ಅಲ್ಲಿದ್ದ ಸಂಶೋಧನಾ ವಿದ್ಯಾರ್ಥಿಗಳು ನಮಗೆ ನೀಡ್ತಾ ಇದ್ದಾರೆ. ಅಲ್ಲಿ ಭಾಗವಹಿಸಿದ್ದ RSS ಮುಖಂಡರ ಕಾಲಿಗೆ ಕುಲಸಚಿವ ಆರ್ ಆರ್ ಬಿರಾದಾರ್ ಸೇರಿದಂತೆ ಅಲ್ಲಿದ್ದವರು ನಮಸ್ಕರಿಸಿದ್ದಾರೆ. ನಾವು ಇದನ್ನು ನೋಡಿದ್ದೇವೆ ಎಂಬುದು ಕೂಡ ಅಲ್ಲಿದ್ದ ಸಂಶೋಧನಾ ವಿದ್ಯಾರ್ಥಿಗಳ ಮಾಹಿತಿ. ಶೈಕ್ಷಣಿಕ ಚಟುವಟಿಕೆಗಳಿಗೆ ಮೀಸಲಾಗಿದ್ದ ವಿಶ್ವವಿದ್ಯಾಲಯದಲ್ಲಿ RSS ಚಟುವಟಿಕೆಗಳು ಕೂಡ ನಡೀತಾ ಇದ್ದಾವೆ ಎಂಬ ಆರೋಪ ಈ ಹಿಂದೆ ಕೂಡ ಕೇಳಿಬಂದಿತ್ತು. ಅದನ್ನು ವಿರೋಧಿಸಿ ವಿದ್ಯಾರ್ಥಿಗಳು ಮತ್ತು ಪ್ರಗತಿಪರ ಸಂಘಟನೆಗಳವರು ವಿಶ್ವವಿದ್ಯಾಲಯದ ಎದುರು ಪ್ರತಿಭಟನೆ ಕೂಡ ನಡೆಸಿದರು. ಆದರೂ ಕೂಡ ಯಾವುದೇ ಭಯವಿಲ್ಲದೆ ಈ ಕಾರ್ಯಕ್ರಮಕ್ಕೆ, ಅಂದರೆ ಜುಲೈ ಹದಿನೆಂಟರಂದು ನಡೆದ ಕಾರ್ಯಕ್ರಮಕ್ಕೆ ಅವಕಾಶ ನೀಡಲಾಗಿದೆ. ಖುದ್ದು ಕುಲಸಚಿವ ಪ್ರೊಫೆಸರ್ ಆರ್ ಆರ್ ಬಿರಾದರ್ ಹಾಗೂ ವಿಶ್ವವಿದ್ಯಾಲಯದ ಬೋಧಕ ಸಿಬ್ಬಂದಿಯೇ ಅವರನ್ನು ಕರೆಸಿ ಕಾರ್ಯಕ್ರಮ ನಡೆಸಿದಂತಿತ್ತು ಎಂಬ ಆರೋಪವನ್ನು ಈ ಸಭೆಯ video ಮಾಡಿದವರು ಹೇಳ್ತಾ ಇದ್ದಾರೆ. ಇದಕ್ಕೆ ಆ video ದಾಖಲೆಯನ್ನು ಕೊಡ್ತಾ ಇದೆ. ಈ ಬೆಳವಣಿಗೆಯ ಬಗ್ಗೆ ಕುಲಸಚಿವ ಪ್ರೊಫೆಸರ್ ಆರ್ ಆರ್ ಬಿರಾದರ್ ಅವರನ್ನು ಸಂಪರ್ಕಿಸಿದಾಗ RSS ನ ಸಭೆ ನಡೆದದ್ದು ನಿಜ, ನಾನು ಸಭೆಯ ಕೊನೆಯಲ್ಲಿ ಹೋಗಿದ್ದೆ ಅಂತ ಹೇಳಿಸಿದ್ದಾರೆ. ಬೇರೆ ಯಾವುದಾದರೂ ಸಂಘಟನೆ ನಿಮ್ಮಲ್ಲಿ ಅವಕಾಶ ಕೇಳಿದರೆ ನೀವು ಕೊಡ್ತೀರಾ ಅಂತ ನಾವು ಪ್ರಶ್ನಿಸಿದಾಗ ತಡಬಡಾಯಿಸಿ ಉತ್ತರ ನೀಡಿದ ಕುಲಸಚಿವ ಆರ್ ಆರ್ ಬಿರಾದಾರ್ ಶಿಕ್ಷಕರಾದವರು ಭಾಗಧ್ವಜಕ್ಕೆ ನಮಸ್ಕರಿಸುವುದು ಸರಿಯಲ್ಲ ಎಂಬ ಉತ್ತರವನ್ನು ಕೂಡ ನೀಡಿದ್ದಾರೆ. ಕುಲಸಚಿವ ಆರ್ ಆರ್ ಬಿರಾದಾರ್ ನಮ್ಮ ಫೋನ್ ಕರೆಗೆ ಉತ್ತರಿಸಿದ ಭಾಗ ಇಲ್ಲಿದೆ, ಕೇಳಿ.
ಇಲ್ಲ, ನಮಗೂ ಗೊತ್ತಿಲ್ರಿ ಅದು. ನಂಗೆ ಮತ್ತೇನು ಮಾಡಿದಾರೆ, ನಾನು ಹಂಗ ನೋಡಾಕಂತ ಹೋಗಿದ್ದೆ, ಅದನ್ನ ಮಾಡಿಬಿಟ್ಟಿದ್ರೆ ಅಷ್ಟೊಂದು ಹೋಸ್ಟ್ಲದೆ. ಇಲ್ಲ, ಏನ್ ಅಭಿಪ್ರಾಯ ಏನು ಮಾಡುವ ಆಗಿದ್ದೆ ಅಲ್ಲ, ಏನ್ ಮಾಡ್ಬೇಕು ಈಗ? ಇಲ್ಲ, ಸಾಮಾನ್ಯವಾಗಿ ಅಕಾಡೆಮಿಕ್ ಆಕ್ಟಿವಿಟೀಸ್ಗೆಲ್ಲ ಇದಾವೆ, ಇವು ಒಂದೊಂದ್ಸಲ ಮಾಡಿರ್ತಾರೆ, ನಮ್ಮ ಗಮನಕ್ಕೆ ಬಂದಿರಂಗಿಲ್ಲ. ಶಿಕ್ಷಕರ ಒಂದು ಸಂಘ ಇದೆ ರೀ, ಅವಕಾಶಗಳು ಇಲ್ಲ ಅಂತ ಅಂತ ಅಂದ್ಕಿಂತ ಶಿಕ್ಷಕರು ಈಗೆಲ್ಲ ಶಿಕ್ಷಕರು ಇರೋದ್ರಿಂದ ಅವ್ರವ್ರ ಸಂಘಗಳಿದಾವೆ. ಎ ಬಿ ಆರ್ ಎಸ್ ಅಂತಿದೆ, ಬಹುಶಃ ಆ ಒಂದು ಎ ಬಿ ಆರ್ ಎಸ್ ಇದರಲ್ಲಿ ಮಾಡಿರೋದು ಅನ್ಕೊಂಡು ನಾನು ಹೋಗೋಷ್ಟಲೇ ಕಾರ್ಯಕ್ರಮ ಮುಗಿದೋಗ್ಬಿಟ್ಟಿತ್ತು. ನೋಡೋಣ, ಇದ್ರ ಬಗ್ಗೆ ಏನಾದ್ರು ತನಿಖೆ ಮಾಡಿ ಸೂಕ್ತ ಕ್ರಮ ತಗೋತೀವಿ. ಇರೋದಿಲ್ಲ ಯಾವ ತರ ಸಂಘಟನೆ ನೋಡ್ತೀವಿ ಅದನ್ನ. ಇವಾಗ ಒಂದು ಯಾವ್ದೋ ಒಂದು ಶಿಕ್ಷಣ ಸಂಬಂಧಪಟ್ಟಿತ್ತು ಅಂದ್ರೆ ಕೊಡ್ಬೋದು. ಅದಕ್ಕೆ ಏ ಗೀತೆ ಅಂತ ಏನ್ ಗೊತ್ತಿಲ್ಲ ನನಗೆ, ಅದು ರಾಷ್ಟ್ರದ ಇರ್ಬೇಕಲ್ವಾ, ಗೀತೆ ಗೀತೆ ಏನೇ ಹಾಡಿದ್ರು ಕೂಡ. ಸರಿ, ನಾವು ವಿಚಾರಿಸ್ತೀವಿ, ವಿಚಾರಿಸಿ ನೋಡಿ ಅದು ಯಾರು ಏನ್ ಸುದ್ದಿ ನೋಡಿ ಕ್ರಮ ತಗೋತೀವಿ. ನಾನು ಹಂಗ ಏನ್ ನಡೆದಿದೆ ಅಂತ ಹೋದೆ, ಪತ್ರಿಕೆ ಎಲ್ಲ ಹೆಸರು ಹಾಕಿರ್ತಾರೆ, ಏನ್ ಮಾಡೋದು ಹೇಳಿ, ಅಲ್ಲಿ ಯಾಕೆ ಏನ್ ನಡೀತಿದೆ ಅಂತ ಹೋದೆ ನಾನು. ಅಷ್ಟೇ ಊರ್ದಾಗ ಹಿಂಗಾಗಿತ್ತು, ಬಂದಾತು.
ಸಭೆಯಲ್ಲಿ ಭಾಗವಹಿಸಿದ್ದ RSS ಮುಖಂಡರು, ಇವರು ಬೇರೆ ಬೇರೆ ರಾಜ್ಯದಿಂದ ಬಂದವರು. ಇವರು karnataka ಕೇಂದ್ರೀಯ ವಿಶ್ವವಿದ್ಯಾಲಯವನ್ನೇ RSSನ ದಕ್ಷಿಣ ಭಾರತದ ಕೇಂದ್ರ ಕಚೇರಿಯ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಕರೆ ನೀಡಿದ್ದಾರೆ. ಅಂದರೆ ವಿಶ್ವವಿದ್ಯಾಲಯವನ್ನು ಕೇಂದ್ರ ಕಚೇರಿ ಮಾಡಬೇಕು ಎನ್ನುವುದು ಅವರ ಉದ್ದೇಶ. ಈ ವಿಶ್ವವಿದ್ಯಾಲಯದ ಎಲ್ಲ ಅಧ್ಯಯನ ವಿಭಾಗಗಳಲ್ಲಿ ಶೈಕ್ಷಣಿಕ ಚಟುವಟಿಕೆ ಅಂತೂ ನಡೀತಾ ಇದೆ. ಅದರ ಜೊತೆಯಲ್ಲಿ ಮತ್ತೇನು ನಡೀತಾ ಇದೆ ಅಂದರೆ ಅದು ಬರೀ RSSನ ಅಜೆಂಡಾಗಳ ಕಾರ್ಯಚಟುವಟಿಕೆ ಮಾತ್ರ. ಹೀಗಂತ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ನಂದಕುಮಾರ್ ಆರೋಪಿಸ್ತಾ ಇದ್ದಾರೆ. ನಂದಕುಮಾರ್ ನಮ್ಮೊಂದಿಗೆ ಮಾತನಾಡಿದ್ದಾರೆ. ಅವರ ಮಾತು ಹೀಗಿದೆ.
ಮೀಟಿಂಗ್ ಏನು ಅಂತಂದ್ರೆ, ಏನೋ ಇದು RSS ಸ್ಥಾಪನೆದು ಆರು ಜನ ನೂರು ವರ್ಷ ಆಗೋ ಸಂಭ್ರಮದ ಅದಲ್ಲ, ಅದನ್ನ ಉತ್ತರ ಭಾರತದಲ್ಲಿ ಒಳಗಡೆ ಎಷ್ಟು ನಮ್ಮ ಶಾಖೆಗಳಿದಾವೆ ಏನಿದಾವಲ್ಲ, ಈ ದಕ್ಷಿಣ ಭಾರತವನ್ನ ಇದುವರೆಗೂ ಕೂಡ RSS ಅಷ್ಟು ಸ್ಟ್ರಾಂಗ್ ಆಗಿ ಕಟ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಗುಲ್ಬರ್ಗದ ಸೆಂಟರ್ ಕೇಸನ್ನ ಏನದ, ಗುಲ್ಬರ್ಗನ ಸೆಂಟರ್ ಕೇಂದ್ರ ಮಾಡ್ಕೊಂಡು ಇಲ್ಲಿ ನೀವು ಇದನ್ನ RSS ಕೇಂದ್ರ ಅಂತಾನೆ ನೀವು ಭಾವಿಸ್ಬೇಕು ಹೊರತು ಬೇರೆ ರೀತಿಯಲ್ಲಿ ಯಾವ್ದನ್ನು ನೀವು ಇದು ಮಾಡಬೇಡ್ರಿ. ಇಲ್ಲಿಂದಾನೇ ಸೌತ್ ಕರ ಇಂಡಿಯಾಕ್ಕೆ ನಮ್ಮ RSS ನ ಒಂದು ಬಲಪ್ರಯೋಗ ಆಗ್ಬೇಕು ಅನ್ನೋ ರೀತಿಯಲ್ಲಿ. ಮತ್ತು ಗುಲ್ಬರ್ಗನ ಕೇಂದ್ರವಾಗಿ ಇಟ್ಕೊಂಡು ಇಲ್ಲಿ ಗುಲ್ಬರ್ಗದ ಅಂದ್ರೆ ದಕ್ಷಿಣ ಭಾರತಕ್ಕೆಲ್ಲ ಇಲ್ಲಿ ಒಂದು ನೂರು ಎಕರೆ ಹೊಲದ ಒಳಗಡೆ ದೊಡ್ಡ ಮಟ್ಟದ RSS ಕಾರ್ಯಕ್ರಮ ಮಾಡೋ ಹಿನ್ನೆಲೆಯಲ್ಲಿ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು ಸರ್ ಅವರು.